ನಮಸ್ತೆ. ವಿಷಯ ಜ.ನ.ವಿ. ಜವಾಹರ್ ನವೋದಯ ವಿದ್ಯಾಲಯ ಪ್ರವೇಶ ಪರೀಕ್ಷೆ ವಿಭಾಗ 2 ಗಣಿತ 250 ಗಣಿತದ ಅಭ್ಯಾಸದ ಪ್ರಶ್ನೆಗಳು. ಮೊದಲನೇ ಪ್ರಶ್ನೆ, 3809 ಈ ಸಂಖ್ಯೆಯ ಯಾವ ಅಂಕೆಯ ಸ್ಥಾನ ಬೆಲೆ ಹೆಚ್ಚು? 9 ಬಿಡಿ ಸ್ಥಾನದಲ್ಲಿದೆ, 0 10ರ ಸ್ಥಾನದಲ್ಲಿದೆ, 8 100ರ ಸ್ಥಾನದಲ್ಲಿದೆ, 3 1000ದ ಸ್ಥಾನದಲ್ಲಿದೆ. ಹಾಗಾದರೆ 3 1000 ಸ್ಥಾನದಲ್ಲಿರೋದಲ್ವ? ಹಾಗಾಗಿ ಈ ಅಂಕೆದು ಸ್ಥಾನ ಬೆಲೆ 3000 ಆಗುತ್ತೆ. ಹಾಗಾಗಿ ಉತ್ತರ ಡಿ 3. ಓಕೆ, ಇದು ಇದರ ಸ್ಥಾನ ಬೆಲೆ ಹೆಚ್ಚಿರೋದು. ಇದು ಇಷ್ಟು ಸಂಖ್ಯೆ ಕೊಟ್ಟಿದ್ದಾರಲ್ಲ, ಈ ಸಂಖ್ಯೆಯಲ್ಲಿ 3 ಅದರ ಸ್ಥಾನ ಬೆಲೆ ಹೆಚ್ಚಿದೆ. ಹಾಗಾಗಿ ಉತ್ತರ ಡಿ 3. ನಮಸ್ತೆ, ಧನ್ಯವಾದಗಳು.